ಎಲ್ಲ ವಿಷಯದಲ್ಲಿ ಎಲ್ಲ ಮಾತಾಡ್ಬಿಟ್ಟಿದೆ. ಅಂದರೆ ನಾವಾಗಲಿ ಮೊದಲಿಗೆ ನಾವು summer camp ನಡೆಸಬೇಕು ಅಂತ ಅಂದಾಗ ಮೊದಲು ನಾವು ಇಲ್ಲಿ ಬಂದು ಪ್ಲ್ಯಾನಿಂಗ್ ಮಾಡಿ ಎಲ್ಲ ವಿಷಯ ಎಲ್ರಿಗೂ ಕೂಡ ಒಂದು ಕರಪತ್ರ ಹಾಕಿ ಎಲ್ಲ ಮಾಡಿದಾಗ ಕಡಿಮೆ ಜನ, ತುಂಬ ಕಡಿಮೆ ಜನ ಇದ್ದರು. ಬರೀ ಹನ್ನೆರಡು ಜನ ಮಾತ್ರನೇ ಬಂದಿದ್ರು. ನಾವು ಅಂದ್ಕೊಂಡ್ವಿ, ಏನು ನಾವು ಹನ್ನೆರಡು ಜನ ಇಟ್ಕೊಂಡು summer camp ನಡೆಸೋಕ್ಕಾಗುತ್ತಾ, ಇಲ್ಲಿ ಏನು ಮಾಡೋದು, ಈ ಸ್ಕೂಲ್ ದೊಡ್ಡದು ಚೆನ್ನಾಗಿದೆ, ಜಾಗ ಚೆನ್ನಾಗಿದೆ, ಏನಾದರೂ ಟ್ರೈನಿಂಗ್ ಕೊಡೋಕ್ಕೆ ತುಂಬ ಅಚ್ಚುಕಟ್ಟಾದ ಜಾಗ, ಒಂಥರ ಸಖತ್ತಾಗಿದೆ ಜಾಗ, ಮತ್ತು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ ಮಕ್ಕಳಿಗೆ ಕಲಿಯೋದಕ್ಕೆ, ಮತ್ತು ನಾವು ಹೇಳಿದ್ರೆ ತಗೊಳ್ಳೋದಕ್ಕೆ ಅವ್ರು ಎಷ್ಟು ಖುಷಿಯಾಗಿ ತಗೊಳ್ತಾರೆ ಅಷ್ಟು ಖುಷಿಯಾಗಿದೆ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಚೆನ್ನಾಗಿದೆ, ಏನಾದ್ರು ಮಾಡಲೇಬೇಕಲ್ಲ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಹೋಯ್ತಾ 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 ಎಲ್ಲರೂ ತುಂಬ ಜನ ಬರೋಕ್ಕೆ ಶುರುವಾದರು. ಒಂದು ಇಪ್ಪತ್ತೈದು ಜನ ಮಕ್ಕಳು ಬಂದರು. ಬಂದಾದಮೇಲೆ ಖುಷಿ ಆಯಿತು, ಇಲ್ಲ ಮಕ್ಕಳಿಗೆ ಏನಾದ್ರು ಮಾಡಲೇಬೇಕು, ಯಾಕೆ ನಾವು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಅಂದಮೇಲೆ ಅದಕ್ಕೆ ನಾವು ಏನಾದರೂ ಕೂಡ ನಾವು ಒಂದು ಗುರುಸ್ಥಾನದಲ್ಲಿ ನಿಂತ್ಕೊಂಡಾಗ ಮಕ್ಕಳಿಗಾಗಿ ಏನಾದರೂ ಕೊಡಲೇಬೇಕಾಗುತ್ತೆ, ಅದು ನಮ್ಮ ಕರ್ತವ್ಯ ಕೂಡ. ಹಾಗಾಗಿ ನಾನು ಒಂದ್ಸಲಿ ನಾವು ಮೀ ನಾವು ಮೀಟಿಂಗ್ ನಮ್ಮ ರಾಘು ಮತ್ತು ನಮ್ಮ ಕಿರಣ್, ಸುಭಾಷ್ ಮತ್ತು ನಾವೆಲ್ಲ ಕೂಡ ಪ್ರಕೃತಿ, ರಂಜು ಎಲ್ಲರೂ ಕೂತ್ಕೊಂಡಾಗ ಒಂದು ಮೀಟಿಂಗ್ ನಡೆಸಿದ್ವಿ. ಆ ನಡೆಸಿದಾಗ ಅದರಲ್ಲಿ ತೀರ್ಮಾನ ಮಾಡಿದ್ವಿ, ಇಲ್ಲ ಇಂಥ ಕೋರ್ಸ್ಗಳು ಇಂಪಾರ್ಟೆಂಟ್ ಮಾಡಲೇಬೇಕು ಮಕ್ಕಳಿಗೆ, ಯಾಕೆಂದರೆ ಸುತ್ತಮುತ್ತ ಮಾಡೋದು ಮೇಡಮ್ ಅವ್ರು ಹೇಳಿದ್ದಾರೆ ಈಗಾಗಲೇ ಬರೀ ಒಂದು ಒಂದು ಡ್ರಾಯಿಂಗ್ ಮಾಡುವಂಥದ್ದು ಮತ್ತು ಬರೆಯೋಡಿಗೆ ಹೇಳ್ಕೊಡುವಂಥದ್ದು, ಅದೇ ಲಾಸ್ಟ್ ಸಪ್ರೇಟ್ ಸಪ್ರೇಟ್ ಆದಂಥ ಇದಕ್ಕೆ ಅಷ್ಟು ಕಾಸ್ಟ್ ತಗೊಳ್ತಾರೆ. ಕಾಸ್ಟು ಕೂಡ ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ಇಷ್ಟು ಅಂತ ದುಡ್ಡು ತಗೊಳ್ತಾರೆ. ಆವಾಗ ಏನಾಗುತ್ತೆ, ತುಂಬ ಜನಕ್ಕೆ ಈ ಪೇರೆಂಟ್ಸ್ಗಳಿಗೆ ಈಗ ಇರುವಂಥ ಈಗಿರುವಂಥ ಪರಿಸ್ಥಿತಿ ಎಲ್ಲರಿಗೂ ಅದೇ ಇದಿರೋದಿಲ್ಲ. ಯಾಕೆ ಕೆಲವರಿಗೆ ಅಷ್ಟು ಅಮೌಂಟನ್ನು ಕೊಡಲಿಕ್ಕೆ ಸಾಧ್ಯತೆ ಆಗಲ್ಲ, ಇನ್ನು ಕೆಲವರಿಗೆ ಕೊಡಲಿಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಬೇರೆ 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 ಕಮಿಟ್ಮೆಂಟ್ಗಳಿರ್ತವೆ. ಅದರಲ್ಲಿ ಆ ಕಮಿಟ್ಮೆಂಟ್ ಒಳಗಡೆ ನನ್ನ ಮಗನಿಗೋಸ್ಕರ ಬೇರೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೋಸ್ಕರ ಒಂದು ಸ್ವಲ್ಪ ತೆಗೆದಿಡಬೇಕು ಅಂತ ಇರುತ್ತೆ, ತೆಗೆದುಕೊಡೋದಿದೆಯಲ್ಲ, ಅವಾಗ ಎಲ್ಲೋ ಒಂದು ಕಡೆ ಕಮಿಟ್ಮೆಂಟ್ ಸ್ವಲ್ಪ ಅದು ಬದಲಾಗುತ್ತೆ. ಅವೆಲ್ಲ ಸಮಸ್ಯೆಗಳು ಫ್ಯಾಮಿಲಿಯಲ್ಲಿ ಇರ್ತದೆ, ಅದು ನನಗೆ ಗೊತ್ತಿರೋದು. ಹಾಗಾಗಿ ಇವೆಲ್ಲ ಮಧ್ಯದಲ್ಲಿ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದೀರಿ, ತುಂಬ ಸಪೋರ್ಟ್ ಮಾಡಿದ್ದೀರಿ. ಮತ್ತು ನೀವು ಫ್ಯಾಮಿಲಿ ನಾವು ಇಲ್ಲಿ ಹೇಳ್ಕೊಟ್ಟಿದ್ದನ್ನು ಮನೆಗೆ ಹೋಗಿ ಕಲ್ತಿದ್ದೀರಿ. ಮತ್ತು ಇಲ್ಲೂ ಕೂಡ ಸಮ್ಮರ್ ಕ್ಯಾಂಪನ್ನ ಅಚ್ಚುಕಟ್ಟಾಗಿ ನಡೆಸೋದಕ್ಕೆ ಎಲ್ಲ ಫ್ಯಾಮಿಲಿಯ ಎಲ್ಲ ಎಲ್ಲರೂ ಕೂಡ ಇದಕ್ಕೆ summer camp ನಡೆಸೋದಕ್ಕೆ ಇಷ್ಟು ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ಯಶಸ್ವಿ ಆಗೋದಕ್ಕೆ ನೀವೆಲ್ಲರೂ ಕಾರಣ. ಬರೀ manvanthara ಸಂಸ್ಥೆ ಅಲ್ಲ, manvanthara ಸಂಸ್ಥೆ ಒಂದು ಒಂದು ಗಿಡವನ್ನು ನೆಟ್ಟು ಅದಕ್ಕೆ ಒಂದು ತೊಟ್ಟು ನೀರು ಹಾಕೋ ಕೆಲಸ ಅಷ್ಟೇ. ನಮಗೆ ಒಂದು ಗಿಡ ನೆಟ್ಟಿದ್ದಕ್ಕೆ ನೆಟ್ಟು ಒಂದು ತೊಟ್ಟು ನೀರನ್ನು ಹಾಕಿದ್ದೀವಿ. ಆ ನೀರನ್ನು ಹಾಕಿದ್ಮೇಲೆ ಅದು ಬೆಳೆದು ಈಗ ನಾವೆಲ್ಲರೂ ಕೂಡ ಮರ ಒಂದು ಬೆಳೆದು ಎಲ್ರಿಗೂ ಕೂಡ ನೆರಳು ಕೊಡೋ ಥರ ಆಗಿದೆ. ನೆರಳು ಕೊಡೋ ಥರ ಆಗಿದೆ ಅಂತಂದರೆ ಅದಕ್ಕೆ ನಾವು ಒಬ್ಬನೇ ಕಾರಣ, ನೀವೆಲ್ಲರೂ ಕೂಡ ಒಂದೊಂದು ತೊಟ್ಟು ನೀರನ್ನು ಹಾಕಿದ್ದೀವಿ, ನಾವು ಒಂದು ಗಿಡ ನೆಟ್ಟಿದೆ ಅಷ್ಟೇ ಕೆಲಸ. ಹಾಗಾಗಿ ನಿಮ್ಗೆಲ್ಲರಿಗೂ ಕೂಡ manvanthara ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಒಂದು ಯಶಸ್ವಿಗೆ ಕಾರಣ ಆದಂಥ ನಮ್ಮ ರಾಘವ್ ಇರ್ಬೋದು, ಮತ್ತು ನಮ್ಮ ಕಿರಣ್ ಕುಮಾರ್, ಸುಭಾಷ್ ಇದ್ದಾರೆ, ದೀಪಕ್ ಇದ್ದಾರೆ, ಆಮೇಲೆ ಇನ್ನು ನಮ್ಮ ಪ್ರಕೃತಿ, ರಂಜು, ಸ್ವರೂಪ, ಮತ್ತು ಇತರೆ ನಮ್ಮ ಡೊಳ್ಳು ಟ್ರೈನಿಂಗ್ಗೆ ಕೊಟ್ಟಂಥ ಸುಭಾಷ್ ಇರ್ಬೋದು, ಮತ್ತು ನಮ್ಮ ಅಂಕುರ ಮಂಜು ಅವರು. ಕೇಳ್ಕೊಟ್ವಿ ಒಂದ್ಸಲಿ, ಸರ್ ಈಗ ನಾನು ನನಗೂ ಕೂಡ ಹಾಡು ಹೇಳ್ಕೊಳ್ಳಿಕ್ಕೆ ಬರುತ್ತೆ, ಟ್ರೈನಿಂಗ್ ಕೊಡ್ಲಿಕ್ಕೆ ಬರುತ್ತೆ, ಆದರೆ ನಾವು ಹೇಳ್ಕೊಟ್ರೆ ಸರ್ ಹೋಗುತ್ತೆ, ಬೇರೆಯವ್ರನ್ನ ಕರ್ಕೊಂಬಂದು ಕೊಡಿಸಿದ್ರೆ ಬೆಸ್ಟು ಅಂತ ಹೇಳಿ ನಾವು ಅವ್ರ ಹತ್ರ ಮಾತಾಡಿದಾಗ ಅಂಕುರ ಮಂಜು ಅವರು ಕೂಡ ನನ್ನ ಜೊತೆ ತುಂಬ ಕ್ಲೋಸ್ ಫ್ರೆಂಡ್ ಅವರು. ಕೇಳಿದ ತಕ್ಷಣ ಏನೂ ಇಲ್ಲ ಅಂತ ಹೇಳಿಲ್ಲ, ನಾನು ಗ್ಯಾರಂಟಿ ಬರ್ತೀನಿ ಸರ್, ಬಂದು ನಾನು ಹೇಳ್ಕೊಡ್ತೀನಿ, ಆದಷ್ಟು ನನಗೆ ಯಾವ ಶಕ್ತಿ ಮೀರಿ ಏನು ಮಾಡ್ಬೋದು ಅಂತ ನನಗೆ ಸಹಾಯ ಮಾಡ್ತೀನಿ, ಜೊತೆ ನಿಂತ್ಕೊಡ್ತೀನಿ ಅಂದರೆ ಸರ್ ಮಾಡುವ ಅಂತ ಅಂದರು. ಅವರು ಕೂಡ ಬಂದರು. ಅದೇ ರೀತಿಯಲ್ಲಿ ನಾವು ಇವ್ರ ಹತ್ರ ನಮ್ಮ ಡಾಕ್ಟರ್ ನಿಮಾನ್ಸಲ್ಲಿ ಸನ್ನಿಹಿತ ಅಂದ್ಬಿಟ್ಟು ಡಾಕ್ಟರ್ನ ಕೇಳ್ಕೊಂಡ್ವಿ. ನೋಡಿ, ಈಗ ಮಕ್ಕಳಿಗೆ ಬರೀ ಇಷ್ಟೇ ಕೊಟ್ಟರೆ ಸಾಲಲ್ಲ, ಈಗೇನು ಅವರು ದಿನನಿತ್ಯ ಮೊಬೈಲ್ ನೋಡ್ತಾರೆ, ಫ್ಯಾಮಿಲಿ ಜೊತೆ ಹೊಂದಾಣಿಕೆ ಇರೋದಿಲ್ಲ. ಒಂದು ತಂದೆ ಒಂದು ಕಡೆ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ರೆ ತಾಯಿ ಒಂದು ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಮಗು ಒಂದು ಮೊಬೈಲ್ ಇಟ್ಕೊಂಡು ತಂದೆದೋ ತಾಯಿದೋ ಮೊಬೈಲ್ ಇಟ್ಕೊಂಡು ಬೇರೆ ಎಲ್ಲೋ ಕೂತ್ಕೊಂಡಿರ್ತಾರೆ. ಅದು ಏನು ನೋಡ್ತದೆ ಏನು ಬಿಡ್ತದೆ ಅಂತ ಗೊತ್ತಿಲ್ಲ, ನಾವು ಯಾವಾಗಲೂ ಅಬ್ಸರ್ವ್ ಮಾಡ್ಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಇದೆಲ್ಲ ಸಮಸ್ಯೆಗಳಿದೆ. ಇಲ್ಲ ಕೆಲವು ಸಲ ಟಿ ವಿ ಹಾಕೊಂಡು ಕೂತಿರ್ತಾರೆ, ಅದನ್ನ ಸೌಂಡ್ ಮಾಡ್ಕೊಂಡು ನೋಡ್ತಾ ಕೂತಿರ್ತಾರೆ, ಅದೇ ಲೋಕ ಅದು, ಈ ಥರ ಇರ್ತಾರೆ. ಹಾಗಾಗಿ ಮಕ್ಕಳಿಗೆ ಬದಲಾದಂಥ ದಾರಿಗೆ ಎಲ್ಲರ ಕರ್ಕೊಂಡು ಹೋಗ್ಬೇಕಲ್ಲ, ಏನು ಮಾಡೋದು, ಇದಕ್ಕೇನಾರ ಮೇಡಮ್ ಏನಾರ ಕೊಡಬೇಕಲ್ಲ ಅಂತ ಅಂದಿದ್ದಕ್ಕೆ ಸನ್ನಿತಾ ಮೇಡಮ್ ಒಪ್ಕೊಂಡ್ರು, ಇಲ್ಲ ನಾನು ಬಂದು ಅದ್ರ ಬಗ್ಗೆ ಕ್ಲಾಸ್ ಕೊಡ್ತೀನಿ, ಅದ್ರ ಬಗ್ಗೆ ಮಾತಾಡುವ, ಪೇರೆಂಟ್ಸು ಪ್ಲಸ್ ಮಕ್ಕಳಿಗೆ ಇಬ್ಬರಿಗೂ ಕೂಡ ಒಂದು ಕ್ಲಾಸ್ ಮಾಡುವ ಬರ್ತೀನಿ ಅಂತ ಒಪ್ಕೊಂಡ್ರು. ನಿಜವಾಗ್ಲೂ ಎಲ್ಲರೂ ಕೂಡ ಅವರೆಲ್ಲರಿಗೂ ಕೂಡ manvanthara ತಂಡದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ. ಹಾಗೇನೆ ಮುಂದೆನೂ ಕೂಡ ಅವರು ನಮ್ಮ ಜೊತೆ ಇರ್ತಾರೆ, ಅವರು ಮುಂದೆನೂ ಕೂಡ ನಮ್ಮ ಜೊತೆ ಇದ್ದು ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾರೆ ಅಂತ ಕೇಳ್ಕೊತಿದ್ದೀನಿ. ಹಾಗೇನೆ ಇನ್ನೊಂದು, ಈಗ ಹದಿನೈದು ದಿವಸ ಏನು ನಾವೊಂದು ನೆಕ್ಸ್ಟ್ ಬೇಸಿಗೆ ಶಿಬಿರ ಇದರ ನಂತರದಲ್ಲಿ ಈಗ ನೆಕ್ಸ್ಟ್ ಬರುವಂಥ ಏನಿದೆ ಈ ದಿನಗಳು, ಆ ದಿನಗಳಲ್ಲಿ ಮತ್ತು ನಾವು ಕೂಡ ದೊಡ್ಡದಾದಂಥ ಒಂದು ನಾಟಕವನ್ನು ಮಾಡಬೇಕು ಅಂದ್ಕೊಂಡಿದ್ದೀವಿ. ಸ್ಟೇಜ್ ನಾಟಕ, ದೊಡ್ಡ ಸ್ಟೇಜ್ ನಾಟಕ ಮಾಡಬೇಕು. ಅದರಲ್ಲಿ ಇಲ್ಲಿ ಕೆಲವು ಮಕ್ಕಳುಗಳನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಕೂಡ ಇದ್ದೀವಿ. ನಾವು ಮಾಡ್ತಾ ದೊಡ್ಡವ್ರು ಮಾಡ್ತಾ ಇರುವಂಥ ನಾಟಕ. ಇದರಲ್ಲಿ ಯಾರಾದರೂ ಕೂಡ ಆಸಕ್ತಿ ಇರುವಂಥ ದೊಡ್ಡವರು ಯಾರಾದರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೋದು. ನಾನು ಕೂಡ ಬರ್ತೀನಿ, ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಸರ್ ಅಂತ ಅನ್ನೋರು ಬರ್ಬೋದು, ಬಂದು ನಮ್ಮ ಜೊತೆ ನಾಟಕದಲ್ಲಿ ಪಾಲ್ಗೊಳ್ಬೋದು. ಅದಿನ್ನೂ ಕೂಡ ರೆಡಿ ಆಗ್ತದೆ, ರೈಟಿಂಗ್ ಎಲ್ಲ ರೆಡಿ ಆಗಬೇಕು. ಅದೆಲ್ಲ ರೆಡಿಯಾಗಿ ಆಗೋದಕ್ಕೆ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಅಷ್ಟರೊಳಗಡೆ ನೀವೆಲ್ಲ ಕೂಡ ಮಕ್ಕಳು ಆಯ್ಕೆ ಮಾಡುವಂಥದ್ದು, ದೊಡ್ಡವ್ರನ್ನ ಆಯ್ಕೆ ಮಾಡುವಂಥದ್ದು, ಅದಕ್ಕೆ ಯಾರ್ಯಾರು ಯಾವ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾರೆ ಅಂತ ನೋಡುವಂಥದ್ದು ಎಲ್ಲ ಕೂಡ ಮಾಡಬೇಕಾಗುತ್ತೆ. ಆ ಮಾಡಿದಾಗ ಎಲ್ಲ ಮಕ್ಕಳು ಕೂಡ ನಮಗೆ ಸಾಕಷ್ಟು ಮಕ್ಕಳಿದ್ದೀರಿ, ಒಂದು ಕಲ್ತಿರುವಂಥ ಮಕ್ಕಳಿದ್ದೀರಿ. ನಾಟಕ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ಮಕ್ಕಳಿಗೆ. ಅವತ್ತು ನಾನು ಮಕ್ಕಳನ್ನ ನಾಟಕ ನೋಡ್ತಿದ್ದಾಗೆ ಕೆಳಗಡೆ ನಾನು ಸಂಗೀತ ಮಾಡುವಾಗ ಒಂದು ಹಾಡನ್ನು ಕೂಡ ಹೇಳಲಿಕ್ಕೆ ನನಗೆ ಇದಾಗ್ತಿಲ್ಲ. ಎಷ್ಟು ನಾವು ದೊಡ್ಡವರು ನಿಂತ್ಕೊಂಡು ಆ ಸ್ಟೇಜ್ ಮೇಲೆ ಅಷ್ಟು ನಾಟಕವನ್ನು ಆ ರೀತಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರಜ್ವಲ್, ನಮ್ಮ ಇವನು ಅಕ್ಷಯ್, ಆಮೇಲೆ ನಮ್ಮ ಅಬ್ಬ ನಮ್ಮ ಸೌಜನ್ಯ, ಅಪ್ಪ ಅವ್ರು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ರಿಯಲಿ ಗ್ರೇಟ್ ಪರ್ಸನಾಲಿಟಿ. ಮತ್ತೆ ಎಲ್ಲರೂ ಇದ್ದೀರಿ, ಎಲ್ಲರೂ ಕೂಡ ಒಬ್ಬೊಬ್ಬರು ಕೂಡ. ಮತ್ತೆ ನಮ್ಮ ಹುಡುಗ ಡಾಕ್ಟರ್ ಮಾಡಿದ, ಅವ್ರ ನಮ್ಮ ಇವನು ಅವನ ಹೆಸರು, ಹಾ ಡಾಕ್ಟ್ರು ಮಾಡಿದ್ದ, ಕೈ ಪಾಪ ಏಟಾಗ್ಬಿಡುತ್ತೆ. ಏನ್ ಮಾಡೋದು? ಏ ಡಾಕ್ಟ್ರಿಗೆ ಕೈ ಏಟಾಗ್ಬಿಟ್ಟದೆ.